ನಮಸ್ಕಾರ ಸ್ನೇಹಿತರೆ, Kalyani Hidden Vibesಗೆ ಸ್ವಾಗತ. ಇಂದು ನಾವು ಶ್ರೀ ಗುರುಚರಿತ್ರೆಯ ಇಪ್ಪತ್ತೆರಡನೇ ಅಧ್ಯಾಯವನ್ನು ಪಾರಾಯಣ ಮಾಡೋಣ ಬನ್ನಿ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶಿಷ್ಯಶ್ರೇಷ್ಠನಾದ ನಾಮಧಾರಕನು ಸಿದ್ಧನ ಚರಣಗಳಿಗೆ ತಲೆಯನ್ನಿಟ್ಟು ಕೈಗಳನ್ನು ಮುಗಿದು ಸ್ತುತಿಸುತ್ತಲಿರುವನು. ಸಿದ್ಧ ಯೋಗೀಶ್ವರನೇ, ನಿನಗೆ ಜಯ ಜಯಕಾರವಿರಲಿ. ಶಿಷ್ಯಜನರ ಮನಸ್ಸನ್ನು ಹರಣ ಮಾಡುವವ, ಭವಸಾಗರದಿಂದ ಉದ್ಧರಿಸುವವನು ನೀನೇ ಆಗಿರುವಿ. ಅಜ್ಞಾನ ರೂಪವಾದ ಕತ್ತಲೆಗೆ ನೀನು ಜ್ಯೋತಿ ಸ್ವರೂಪನು. ನಿನ್ನ ಪಾದಗಳನ್ನು ಮುಟ್ಟಿದೊಡನೆ ನನಗೆ ಜ್ಞಾನೋದಯವಾಯಿತು ಮತ್ತು ನಿನ್ನ ಪ್ರಸಾದದಿಂದ ಪರಮಾರ್ಥದಲ್ಲಿ ಮನಸ್ಸು ಐಕ್ಯವಾಯಿತು. ಪರಮಪುರುಷನಾದ ಸಿದ್ಧರಾಯನೇ, ಗುರುಕೃಪೆಯನ್ನು ಹೊಂದುವ ಮಾರ್ಗವನ್ನು ನೀನೇ ತೋರಿಸಿದಿ. ಅದರಿಂದ ಎಲ್ಲವೂ ಜ್ಞಾನಮಯವಾಗಿ ತೋರುವುದು. ನೀನೇ ತಾರಕನಾದ ಯೋಗಿಯೂ ಹೌದು. ಕಾಮಧೇನುವಿನಂತಿರುವ ಗುರುಚರಿತ್ರೆಯನ್ನು ನನಗೆ ವಿಸ್ತರಿಸಿ ಹೇಳಿದಿ. ಇನ್ನೂ ನನ್ನ ಮನಸ್ಸು ತೃಪ್ತವಾಗಿಲ್ಲ. ಇನ್ನೂ ಕೇಳಬೇಕೆಂಬ ಪ್ರೀತಿಯು ಹೆಚ್ಚುತ್ತಲಿದೆ. ಶ್ರೀ ಸದ್ಗುರುನಾಥನು ಗಾಣಗಾಪುರಕ್ಕೆ ಬಂದನೆಂದು ನೀನು ಹೇಳಿದೆಯಷ್ಟೇ. ಮುಂದೆ ಅಲ್ಲಿ ಏನು ಸಾಗಿತ್ತೆಂಬುದನ್ನು ವಿಸ್ತರಿಸಿ ಹೇಳುವುದಾಗಬೇಕು ಎಂದು ಪ್ರಾರ್ಥಿಸಿದನು. ಶಿಷ್ಯನ ವಚನವನ್ನು ಕೇಳಿ ಸಿದ್ಧನು ಸಂತೋಷಗೊಂಡನು. ಸಗುಣ ಬಾಲಕನಾದ ನೀನು ಗುರುಕೃಪೆಗೆ ಪಾತ್ರನಾದ ಶಿಷ್ಯನಿರುವಿ. ಧನ್ಯ ಧನ್ಯವು ನಿನ್ನ ಮನವು, ನಿನ್ನ ಜೀವನವು ಧನ್ಯ ಧನ್ಯವು. ಈ ಎಲ್ಲ ಜನರಲ್ಲಿಯೂ ನೀನೇ ಪೂಜ್ಯನಾಗಿರುವೆ. ನೀನು ಕೇಳಿದ ಪ್ರಶ್ನೆಯಿಂದ ನನ್ನ ಮನದಲ್ಲಿ ಸಂತೋಷ ಉಂಟಾಯಿತು. ಗುರುಚರಿತ್ರೆ ಎಂಬ ಕಾಮಧೇನುವನ್ನು ಬಣ್ಣಿಸಲು ನನಗೆ ಉಲ್ಲಾಸ ಉಂಟಾಗುವುದು. ಶ್ರೀಗಳು ಗಾಣಗಾಪುರಕ್ಕೆ ಬಂದ ಮೇಲೆ ಅವರ ಮಹಿಮೆಯು ಬೆಳೆಯಿತು. ಅದು ಹೇಳಲು ಉಪಮೆ ಇಲ್ಲದುದಾಗಿದೆ. ಶ್ರೀ ಗುರುಗಳು ಅಲ್ಲಿಗೆ ಬಂದು ಸಂಗಮದಲ್ಲಿ ಗುಪ್ತವಾಗಿ ಉಳಿದರು. ಅಲ್ಲಿ ಭೀಮಾ ನದಿಯು ಉತ್ತರವಾಹಿನಿಯಾಗಿದೆ. ಅಲ್ಲದೆ ಅಮರಜ ಸಂಗಮವು ವಿಶೇಷವು ಮತ್ತು ಅಶ್ವತ್ಥ ವೃಕ್ಷವೂ ಒಂದಿದೆ. ಒಟ್ಟಾರೆ ಅದು ವರದ ಭೂಮಿಯಾಗಿ ಮಹಾಸ್ಥಾನವಾಗಿದೆ. ಅಮರಜ ನದಿಯು ದೊಡ್ಡ ತೀರ್ಥವು. ಭೀಮಾ ತೀರ್ಥದಲ್ಲಿ ಅದು ಸಂಗಮವಾಗಿದೆ. ಪ್ರಯಾಗಕ್ಕೆ ಸರಿಯಾದ ಕ್ಷೇತ್ರವೆನಿಸಿದೆ. ಅಲ್ಲದೆ ಅಲ್ಲಿ ಅಷ್ಟತೀರ್ಥಗಳೂ ಉಂಟು. ಅವೆಲ್ಲ ತೀರ್ಥಗಳ ಮಹಿಮೆಯು ಆಖ್ಯಾನವೂ ಅಪಾರವಾಗಿದೆ. ಶಿಷ್ಯೋತ್ತಮನೇ, ಮುಂದೆ ನಿನಗೆ ವಿಸ್ತಾರವಾಗಿ ಹೇಳುವೆನು, ಕೇಳು. ಆ ತೀರ್ಥಗಳ ಮಹಿಮೆಯನ್ನು ಪ್ರಕಟಗೊಳಿಸುವುದಕ್ಕಾಗಿಯೂ ಭಕ್ತಜನರ ಉದ್ಧಾರಾರ್ಥವಾಗಿಯೂ ಶ್ರೀ ಗುರುಮೂರ್ತಿಯು ಆ ಸ್ಥಾನದಲ್ಲಿ ಒಳ್ಳೆ ಪ್ರೇಮದಿಂದ ಗುಪ್ತವಾಗಿ ಇದ್ದುಕೊಂಡನು. ಸಮಸ್ತ ತೀರ್ಥಗಳು ಶ್ರೀ ಗುರುಚರಣದಲ್ಲಿರುವುದೆಂದು ವೇದವಾಕ್ಯವು ಹೇಳುವುದು. ಆದ್ದರಿಂದ ಅವರಿಗೆ ತೀರ್ಥಗಳ ಮಹತ್ವವೇನು? ಕ್ಷೇತ್ರಗಳನ್ನು ಪ್ರಕಟಗೊಳಿಸುವುದೇ ಅವರ ಕಾರ್ಯ ಮತ್ತು ಭಕ್ತಜನರ ಉದ್ಧಾರಕ್ಕಾಗಿ ಶ್ರೀ ಗುರುನಾಥನು ಸಂಚರಿಸುತ್ತಾ ಇರುವನು. ಗೌಪ್ಯವಾಗಿದ್ದವುಗಳನ್ನು ಕಲಿಯುಗದಲ್ಲಿ ಗುರುನಾಥನು ಪ್ರಕಟಗೊಳಿಸಿದನು. ಅಲ್ಲಿನ ಮಹಿಮೆಯನ್ನು ಮುಂದೆ ವಿಸ್ತರಿಸಿ ಹೇಳುವೆನು ಮತ್ತು ಶ್ರೀ ಗುರುಗಳು ಹೇಗೆ ಪ್ರಕಟರಾದರೆಂಬುದನ್ನು ಹೇಳುವೆ. ಏಕಚಿತ್ತದಿಂದ ಕೇಳು. ಇಂತೂ ಮನೋಹರವಾದ ತೀರ್ಥವು ಸಂಗಮವು. ಅಲ್ಲಿ ಶ್ರೀ ಗುರುಗಳು ವಾಸಿಸಿದರು. ಅವರು ತ್ರಯಮೂರ್ತಿಗಳ ಅವತಾರಿಕರು. ಅವರೆಂತೂ ಗೌಪ್ಯವಾಗಿ ಉಳಿಯುವರು? ಸಹಸ್ರಾರು ಕಿರಣಗಳುಳ್ಳ ಸೂರ್ಯನು ಗೌಪ್ಯವಾಗಿ ಉಳಿಯುವುದೆಂತು?
ಪ್ರಕಾಶವಂತನಾಗಿರುವುದೇ ಆತನ ಸಹಜ ಸ್ವಭಾವವಾಗಿದೆ. ಗುರುನಾಥನು ಯಾವಾಗಲೂ ಅರಣ್ಯದಂತಿರುವ ಸಂಗಮದಲ್ಲಿ ವಾಸಿಸುತ್ತಿದ್ದನು. ಮಧ್ಯಾಹ್ನದಲ್ಲಿ ಮಾತ್ರ ಭಿಕ್ಷೆಗಾಗಿ ಗಾಣಗಾಪುರಕ್ಕೆ ಹೋಗುತ್ತಿದ್ದನು. ಆ ಗ್ರಾಮದಲ್ಲಿ ನೂರು ಬ್ರಾಹ್ಮಣರ ಮನೆಗಳಿದ್ದವು. ಆ ಗ್ರಾಮವು ಮೊದಲು ವೇದಪಾಠಕ ಬ್ರಾಹ್ಮಣರಿಗೆ ಅಗ್ರಹಾರವಾಗಿ ಕೊಡಲ್ಪಟ್ಟಿತ್ತು. ಅವರು ಯಾವ ಕೊರತೆಯೂ ಇಲ್ಲದೆ ವೇದಾಧ್ಯಯನ, ಅಗ್ನಿಹೋತ್ರಾದಿಗಳನ್ನು ಮಾಡಿ ಅದರಲ್ಲೇ ನಿರತರಾಗಿರುತ್ತಿದ್ದರು. ಅವರಲ್ಲಿ ಒಬ್ಬ ಬ್ರಾಹ್ಮಣನು ಮಾತ್ರ ಆಸ್ತಿ ವೃತ್ತಿಗಳಿಗೆ ದರಿದ್ರನಾಗಿದ್ದನು. ಆತನ ಹೆಂಡತಿಯು ಪತಿಸೇವಕಳು. ಅದರಿಂದ ಪತಿವ್ರತೆ ಎಂಬ ಹೆಸರು ಉಂಟಾಗಿತ್ತು. ಆತನು ತೀರಾ ಬಡತನದಲ್ಲಿ ಬಾಳುತ್ತಿದ್ದನು. ಆತನ ಮನೆಯಲ್ಲಿ ಒಂದು ಬರಡೆಮ್ಮೆ ಇತ್ತು. ಅದು ತೀರಾ ಮುದಿಯಾಗಿತ್ತು. ಹಲ್ಲುಗಳೆಲ್ಲವೂ ಬಿದ್ದು ಹೋಗಿದ್ದವು. ಮೂಗಿಗೆ ಮೂಗುದಾಣವನ್ನು ಪೋಣಿಸಲಾಗಿತ್ತು. ನದಿ ತೀರದಲ್ಲಿರುವ ಹೊಲಗಳಿಗೆ ಗೊಬ್ಬರವನ್ನು ಇಲ್ಲವೇ ಕ್ಷಾರವುಳ್ಳ ಮಣ್ಣನ್ನು ಹಾಕಲು ಜನರು ದಿನಾಲೂ ಆ ಎಮ್ಮೆಯನ್ನು ಒಯ್ಯುತ್ತಿದ್ದರು. ಅದಕ್ಕಾಗಿ ಆ ಬ್ರಾಹ್ಮಣನಿಗೆ ಬಾಡಿಗೆ ಕೊಡುತ್ತಿದ್ದರು. ಆ ಬಾಡಿಗೆಯ ಹಣದಿಂದ ಉಪಜೀವನ ಸಾಗಿಸುತ್ತಿದ್ದ. ಶ್ರೀ ಗುರುನಾಥನು ಆ ಬಡ ಭಾವಿಕ ವಿಪ್ರನ ಮೇಲೆ ಪ್ರೀತಿಯುಳ್ಳವನಾದನು ಮತ್ತು ದಿನಾಲೂ ಭಿಕ್ಷೆಗಾಗಿ ಆತನ ಮನೆಗೆ ಹೋಗುತ್ತಾ ಇದ್ದನು. ಅಲ್ಲಿಯ ಬ್ರಾಹ್ಮಣರೆಲ್ಲರೂ ಗುರುವನ್ನು ನಿಂದಿಸತೊಡಗಿದರು. ಅಲ್ಲ, ಇವನೆಂತಹ ಯತಿಯು ಬಂದಿರುವನೋ? ನಾವು ಶ್ರೋತ್ರಿಯರಾದ ಬ್ರಾಹ್ಮಣರು, ನಮ್ಮ ಮನೆಗಳಿಗೆ ಭಿಕ್ಷೆಗೆ ಬಾರದಿರುವವನಲ್ಲ. ನಮ್ಮ ಮನೆಯಲ್ಲಿ ದಿನಾಲೂ ರುಚಿಕಟ್ಟಾದ ಪದಾರ್ಥಗಳು, ತರತರಹದ ಶಾಖಗಳು ಆಗುವು. ಅವನ್ನು ಬಿಟ್ಟು ಈ ಯತಿಯು ಬಡವನ ಮನೆಗೆ ಹೋಗುತ್ತಾ ಇದ್ದಾನಲ್ಲ ಎನ್ನುತ್ತಿದ್ದರು. ಶ್ರೀ ಗುರುನಾಥನು ಭಕ್ತವತ್ಸಲನು, ಭೇದರಹಿತನು, ಪರಮಾರ್ಥವನ್ನೇ ಲಕ್ಷಿಸುವನು. ಸೇವಕ ಜನರನ್ನು ಕೃತಾರ್ಥಗೊಳಿಸುವುದೇ ಆತನ ಹೆಗ್ಗುರಿ. ಅದಕ್ಕೆ ತಕ್ಕಂತೆ ವರ್ತಿಸುತ್ತಿದ್ದನು. ಹಿಂದೆ ಶ್ರೀಕೃಷ್ಣನು ಬಡವನಾದ ವಿದುರನ ಮನೆಗೆ ಹೋಗುತ್ತಿದ್ದನು. ಆದರೆ ದುರ್ಯೋಧನ ರಾಜನ ಅರಮನೆಯ ಬಾಗಿಲಿಗೆ ಎಂದೂ ಕಾಲಿಡಲಿಲ್ಲ. ಸಾತ್ವಿಕ ಬುದ್ಧಿಯಿಂದ ವರ್ತಿಸುವವರ ಮೇಲೆ ಶ್ರೀ ಗುರುವಿನ ಪ್ರೀತಿ ಬಹಳನೇ ಇರುತ್ತದೆ. ಅವನು ತನ್ನ ಭಕ್ತರಿಗೆ ಇಹಲೋಕದಲ್ಲಿ ಸೌಖ್ಯವನ್ನು, ಪರಲೋಕದಲ್ಲಿ ಸದ್ಗತಿಯನ್ನು ಕೊಡುವನು. ಇಂತಹ ಕೃಪಾಸಾಗರನಾದ ಪರಮಪುರುಷನು ಅವನು. ಭಕ್ತರ ಸಲುವಾಗಿ ಪ್ರೇಮ ಹರ್ಷಗಳುಳ್ಳವನು. ದರಿದ್ರರ ಮನೆಗೆ ಹೋಗುವುದು ಆತನಿಗೆ ದುಷಾಣಾಸ್ಪದವೇ. ಆತನು ಭಿಕ್ಷುಕನಿಗೆ ರಾಜ್ಯವನ್ನು ಕೊಡಬಲ್ಲನು. ಒಂದು ವೇಳೆ ಯಾವನೊಬ್ಬನ ಮೇಲೆ ಸಿಟ್ಟಾದರೆ ಆತನನ್ನು ಸುಟ್ಟು ಭಸ್ಮಗೊಳಿಸಬಲ್ಲನು. ದರಿದ್ರ ಯಾದವನಿಗೆ ವರವನ್ನಿತ್ತು ಅವನಿಗೆ ಪೃಥ್ವಿಯ ರಾಜ್ಯವನ್ನಾದರೂ ಕೊಡಬಲ್ಲನು. ಬ್ರಹ್ಮದೇವನು ಒಬ್ಬನ ಹಣೆಯಲ್ಲಿ ದುಷ್ಟಾಕ್ಷರಗಳನ್ನು ಬರೆದಾಗ್ಯೂ ಆ ಹಣೆಗೆ ಶ್ರೀ ಗುರುಗಳ ಚರಣ ಸಂಪರ್ಕವಾದರೆ ಸಾಕು, ಆ ದುಷ್ಟಾಕ್ಷರಗಳೇ ಶುಭಪ್ರದವಾಗುವು. ಇಂತೂ ಶ್ರೀ ಗುರುಪುಣ್ಯವು ದೊಡ್ಡದು. ಅಂತೆ ಶ್ರೀ ಗುರುಮೂರ್ತಿಗಳು ಆತನ ಮನೆಗೆ ಹೋಗುವರು. ಹೀ ಹೀಗಿರುತ್ತಿರಲು ಒಂದು ದಿನ ಆ ಬ್ರಾಹ್ಮಣರಿಗೆ ಭಿಕ್ಷೆಯಲ್ಲಿ ಕಾಳು ದೊರೆಯಲಿಲ್ಲ. ಮಣ್ಣು ಹೊರಲು ಯಾರೂ ಗೊಡ್ಡೆಮ್ಮೆಯನ್ನು ಒಯ್ದಿರಲಿಲ್ಲ. ಅದರಿಂದ ಅದು ಮನೆಯಲ್ಲಿತ್ತು. ವೈಶಾಖ ಮಾಸದ ಉರಿ ಬಿಸಿಲು ಕಿಚ್ಚು ಸುರಿದಂತೆ ಬಲು ಉಗ್ರವಾಗಿತ್ತು. ಅದೇ ಸಮಯದಲ್ಲಿ ಶ್ರೀ ಗುರುವು ಭಿಕ್ಷೆಗಾಗಿ ವಿಪ್ರನ ಮಂದಿರಕ್ಕೆ ಬಂದನು. ಕೃಷ್ಣಮೂರ್ತಿಯಾದ ಗುರುವರನು ಬ್ರಾಹ್ಮಣನ ಮನೆಗೆ ಹೋದಾಗ ಆತನು ಭಿಕ್ಷೆಗಾಗಿ ಹೊರಗೆ ಹೋಗಿದ್ದನು.
ಆತನ ಹೆಂಡತಿಯು ಮನೆಯಲ್ಲಿದ್ದಳು. ಶ್ರೀ ಗುರುನಾಥನು ಭವತಿ ಭಿಕ್ಷಾಂದೇಹಿ ಎಂದು ಘೋಷಿಸಿದನು. ಕೂಡಲೇ ಆ ಪ್ರ ಪತಿವ್ರತೆ ಓಡಿ ಬಂದಳು. ಸಾಷ್ಟಾಂಗ ದಂಡವತ ನಮನ ಮಾಡಿದಳು. ಅವಳು ಶ್ರೀ ಗುರುಗಳಿಗೆ ಕರುಣವಚನಗಳಿಂದ ನಮ್ರವಾಗಿ, ನಮ್ಮ ಪತಿರಾಯರು ಭಿಕ್ಷೆಗಾಗಿ ಊರೊಳಗೆ ಹೋಗಿರುವರು, ಉತ್ತಮ ಧಾನ್ಯವನ್ನು ಸಾಕಷ್ಟು ತಗೊಂಡು ತೀವ್ರವೇ ಬರುವರು. ಸ್ವಾಮಿ, ಅವರು ಬರುವವರೆಗೆ ತಾವು ಕುಳಿತುಕೊಳ್ಳಬೇಕು ಎಂದು ಕುಳಿತುಕೊಳ್ಳಲು ಮಣೆಯನ್ನು ಹಾಕಿದಳು. ಶ್ರೀ ಗುರುನಾಥನು ನಸುನಗು ಮಣೆಯ ಶುಭಾಸನದಲ್ಲಿ ಕುಳಿತುಕೊಂಡನು ಮತ್ತು, ಅಮ್ಮ, ನಮಗೆ ಭಿಕ್ಷೆಗಾಗಿ ಹಾಲನ್ನೇಕೆ ಹಾಕಲೊಲ್ಲೆ? ನಿನ್ನ ಮನೆಯ ಬಾಗಿಲಲ್ಲಿ ಎಮ್ಮೆ ಇದ್ದು ಅದೇನು ಕಾರಣ ಹಾಲನ್ನು ಹಾಕಲಾರೆ? ಮನೆಯಲ್ಲಿ ಧಾನ್ಯವಿಲ್ಲವೆಂದು ನಮ್ಮನ್ನು ವಂಚಿಸುತ್ತಿರುವೆ ಎಂದು ಆ ಬ್ರಾಹ್ಮಣ ಸ್ತ್ರೀಗೆ ನುಡಿದನು. ಶ್ರೀ ಗುರುಗಳ ನುಡಿಯನ್ನು ಕೇಳಿ ಅವಳು ನಮಸ್ಕರಿಸಿ, ಗುರುವರ, ಇದು ಗೊಡ್ಡೆಮ್ಮೆ, ಮುದಿಯಾಗಿದೆ, ಹಲ್ಲುಗಳೆಲ್ಲ ಬಿದ್ದು ಹೋಗಿವೆ. ನಮ್ಮ ಮನೆಯಲ್ಲಿ ಹುಟ್ಟಿದಾಗಿನಿಂದಲೂ ಕಲ್ಲಿನಂತೆ ಬಂಜೆಯಾಗಿ ಕುಳಿತಿದೆ. ಯಾವ ಬಗೆಯಿಂದಲೂ ಕಟ್ಟಲೊಲ್ಲದು, ಗರ್ಭವತಿಯಾಗದಾಗಿದೆ. ಇದೊಂದು ಕೋಣವೆಂದೇ ತಿಳಿದು ಜೋಪಾನ ಮಾಡುತ್ತಿದ್ದೇವೆ. ಆದ್ದರಿಂದ ಇದಕ್ಕೆ ಮೂಗುದಾರವನ್ನು ಹಾಕಲಾಗಿದೆ. ಮಣ್ಣು ಹೊರಲು ಬಾಡಿಗೆಯಿಂದ ಕೊಡುವೆವು. ಆದ್ದರಿಂದ ನಮ್ಮ ಉದರ ನಿರ್ವಾಹವು ನಡೆದಿದೆ ಎಂದು ಹೇಳಿದಳು. ಗುರುಗಳು ಅವಳನ್ನು ಕುರಿತು, ಅಮ್ಮ, ಸುಳ್ಳು ನುಡಿಯನ್ನೇಕೆ ನುಡಿಯುತ್ತಿರುವೆ? ಬೇಗನೆ ಹೋಗು, ಎಮ್ಮೆಯನ್ನು ಹಿಂಡಿಕೊ, ಹಾಲು ತಂದು ನನಗೆ ಹಾಕು ಎಂದರು. ಇಂತೂ ಗುರುವಚನವನ್ನು ಕೇಳಿ ಅವಳ ಮನದಲ್ಲಿ ವಿಶ್ವಾಸ ಉಂಟಾಯಿತು. ಕಟ್ಟಿಗೆಯ ಪಾತ್ರೆಯನ್ನು ತೆಗೆದುಕೊಂಡು ಹಿಂಡಲು ಎಮ್ಮೆಯ ಹತ್ತಿರ ಹೋದಳು. ಆದರೆ ನಿಜವಾಗಿ ಗುರುವಾಕ್ಯವೆಂದರೆ ಅದೊಂದು ಕಾಮಧೇನುವಲ್ಲವೇ? ಬ್ರಾಹ್ಮಣ ಸ್ತ್ರೀಯು ಬಂದು ಕೆಚ್ಚಲಲ್ಲಿ ಕೈ ಹಾಕಲು ಗೊಡ್ಡೆಮ್ಮೆಯು ಒಳ್ಳೆ ಸಂತೋಷದಿಂದ ಹಿಂಡಿತು. ಆಗ ಎರಡು ಪಾತ್ರೆಗಳು ಹಾಲಿನಿಂದ ತುಂಬಿದವು. ಆ ಅಘಟಿತ ಘಟನೆಯನ್ನು ಕಂಡು ಆಕೆ ದಂಗಾದಳು. ಈತನು ಮಾನವನಲ್ಲ, ನಿಶ್ಚಿತವಾಗಿಯೂ ಈಶ್ವರನು. ಈತನ ವಾಕ್ಯವು ಸತ್ಯವಾಗಿ ಪರಿಣಮಿಸಿದ್ದಲ್ಲಿ ಅರಿದೇನು? ಆ ಪತಿವ್ರತೆಯು ಹಾಲನ್ನು ತಗೊಂಡು ಬೇಗನೆ ಒಳಗೆ ಬಂದಳು. ಕೂಡಲೇ ಅದನ್ನು ಕಾಸಿ ಆರಿಟ್ಟಳು. ಗುರುಗಳು ಅವಳಿಗೆ, ತಾಯಿ, ಭಿಕ್ಷೆಗಾಗಿ ಹಾಲನ್ನು ಹಾಕು, ನಾವು ನಮ್ಮ ಸ್ಥಾನಕ್ಕೆ ಬೇಗನೆ ಹೋಗಬೇಕಾಗಿದೆ ಎಂದು ನಿರೂಪಿಸಿದರು. ಸ್ವಾಮಿಗಳ ಅಪ್ಪಣೆಯಂತೆ ಬ್ರಾಹ್ಮಣಿಯು ಹಾಲಿನ ಪಾತ್ರೆಯನ್ನು ತೆಗೆದುಕೊಂಡು ಬಂದಳು ಮತ್ತು ಸಂಭ್ರಮದಿಂದ ಗುರುನಾಥನಿಗೆ ಭಿಕ್ಷೆ ಹಾಕಿದಳು. ಶ್ರೀ ಗುರುಶ್ರೇಷ್ಠನು ಆ ಹಾಲನ್ನು ಒಳ್ಳೆ ಸಂತೋಷದಿಂದ ಕುಡಿದು ತೃಪ್ತಿಗೊಂಡನು. ಶ್ರೀ ಗುರುಮೂರ್ತಿಯು ಸಂತುಷ್ಟ ಮನಸ್ಕನಾಗಿ ಒಳ್ಳೆ ಪ್ರೀತಿಯಿಂದ ವರವನ್ನು ಕೊಟ್ಟನು. ನಿನ್ನ ಮನೆಯಲ್ಲಿ ನೀವು ನಿಶ್ಚಿತವಾಗಿಯೂ ಭಾಗ್ಯ ಸಂಪನ್ನರಾಗುವಿರಿ. ನಿರಂತರವಾಗಿ ಅಖಂಡಿತವಾಗಿ ಲಕ್ಷ್ಮಿಯು ವಾಸಿಸುತ್ತಾಳೆ. ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿಯೂ ಕೂಡ ನೀವು ನಿಶ್ಚಿತವಾಗಿ ಭಾಗ್ಯ ಸಂಪನ್ನರಾಗುವಿರಿ ಎಂದು ನುಡಿದು ಸಂಗಮದಲ್ಲಿರುವ ತಮ್ಮ ಸ್ಥಾನಕ್ಕಾಗಿ ಬೇಗನೆ ಹೊರಟರು. ಶ್ರೀ ಗುರುಗಳು ಸಂಗಮಕ್ಕೆ ಹೋದರು. ಬ್ರಾಹ್ಮಣನು ಮನೆಗೆ ಬಂದನು. ಶ್ರೀ ಗುರುನರಸಿಂಹನ ಮಹಿಮೆಯನ್ನು ಸವಿಸ್ತಾರವಾಗಿ ಕೇಳಿದನು. ಈ ಸಂಗತಿಯು ದೊಡ್ಡ ಅಚ್ಚರಿಯನ್ನುಂಟು ಮಾಡಿತು. ಈಶ್ವರನ ಅವತಾರವೇ ಆಗಿರಬಹುದು, ಹಾಗಿಲ್ಲದೆ ಈ ಮಹಿಮಾ ಕಾರ್ಯವು ಶಕ್ಯವಿಲ್ಲ. ನಮ್ಮ ಚರ್ಮ ಚಕ್ಷುಷುವಿಗೆ ಶ್ರೀ ಗುರುವು ನರರೂಪನಾಗಿ ತೋರಿದರೂ ಅವನೇ ಸತ್ಯವಾಗಿಯೂ ಪರಮಪುರುಷನು. ಬ್ರಾಹ್ಮಣನು ಹೆಂಡತಿಯನ್ನು ಕುರಿತು, ನಾವು ದರಿದ್ರಳಾಗಲು ಕಾರಣವಾದ ಪಾತಕವು ನಾಶವಾಯಿತು.
ಶ್ರೀ ಗುರುವಿನ ದರ್ಶನವಾಯಿತು, ಎಲ್ಲ ಬಯಕೆಗಳು ಸಿದ್ಧಿಸಿ ಸಿದ್ಧಿಸುವುವು. ಹೀಗೆಂದು ಅವರಿರುವರು ಆ ಮಹಾಯತಿಗಳ ದರ್ಶನಕ್ಕಾಗಿ ಹೋಗೋಣ ಎಂದು ಕೈಯಲ್ಲಿ ಆರತಿಯನ್ನು ತೆಗೆದುಕೊಂಡು ಸಂಗಮಕ್ಕೆ ಹೋದರು. ಭಕ್ತಿಪೂರ್ವಕವಾಗಿ ಶ್ರೀ ಗುರುವನ್ನು ನಿಯಮದಂತೆ ಪೂಜಿಸಿದರು. ಅದರಿಂದ ಗುರುಗಳು ಸಂತೋಷಿತರಾಗಿ ಮತ್ತೆ ವರವನ್ನು ದಯಪಾಲಿಸಿದರು. ಆ ಬ್ರಾಹ್ಮಣನಿಗೆ ಯಾವ ಬಗೆಯ ವರಪ್ರದಾನವಾಗಿತ್ತೋ ಅದರಂತೆ ಅವನು ಫಲವನ್ನು ಹೊಂದಿದನು. ಪೂರ್ಣಾಯುಷಿಗಳಾದ ಹೆಣ್ಣು ಗಂಡು ಮಕ್ಕಳನ್ನು ಪಡೆದರು. ಆತನ ಸಂಪತ್ತು ಸ್ಥಿರವಾಯಿತು. ಸಿದ್ಧಯತಿಯು ಶಿಷ್ಯನನ್ನು ಕುರಿತು, ಶ್ರೀ ಗುರುವಿನ ಕೃಪೆಯುಂಟಾಗುವ ನರನಿಗೆ ದೈನ್ಯವೆಲ್ಲಿಯದು? ಅಷ್ಟಲ್ಲದೆ ಅವನು ಯಾವಾಗಲೂ ಅಷ್ಟೈಶ್ವರ್ಯವನ್ನು ಭೋಗಿಸುವನು. ಹೀಗೆಂದು ಸರಸ್ವತಿ ಗಂಗಾಧರನು ವಿಸ್ತಾರವಾಗಿ ಶ್ರೀ ಗುರುಚರಿತ್ರೆಯನ್ನು ಹೇಳಿದನು. ಅದು ಕೇಳಲು ಮನೋಹರವಾದದ್ದು, ದೈನ್ಯದಿಂದ ಮುಕ್ತಗೊಳಿಸುವುದೂ ಆಗಿದೆ. ಇತಿ ಶ್ರೀ ಗುರುಚರಿತಾಮೃತೇ ಪರಮಕಥಾಕಲ್ಪತರೌ ಶ್ರೀ ನೃಸಿಂಹ ಸರಸ್ವತಿಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೇ ವಂದ್ಯಾಮಹಿಷಿ ದೋಹನಂ ನಾಮ ದ್ವಾವಿಂಶೋಧ್ಯಾಯಃ. ಸ್ನೇಹಿತರೆ, ಇದುವರೆಗೂ ಶ್ರೀ ಗುರುಚರಿತ್ರೆಯ ಇಪ್ಪತ್ತ ಎರಡನೆಯ ಅಧ್ಯಾಯವನ್ನು ತಾವೆಲ್ಲ ನೋಡಿದಿರಿ ಹಾಗೂ ಆಲಿಸಿದಿರಿ. ಸೊ ಇವತ್ತು ಇಪ್ಪತ್ತ ಎರಡನೇ ಅಧ್ಯಾಯದ ಜೊತೆಗೆ ಇಪ್ಪತ್ತ ಮೂರನೇ ಅಧ್ಯಾಯವನ್ನು ಕೂಡ ಪಾರಾಯಣ ಮಾಡೋಣ. ಸ್ನೇಹಿತರೆ, ಶ್ರೀ ಗುರುಚರಿತ್ರೆಯ ಇಪ್ಪತ್ತ ಮೂರನೇ ಅಧ್ಯಾಯವನ್ನು ಪಾರಾಯಣ ಮಾಡೋಣ ಬನ್ನಿ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ನಾಮಾಂಕಿತ ಶಿಷ್ಯನು ಸಿದ್ಧ ಸದ್ಗುರುವನ್ನು ವಂದಿಸಿ, ಸ್ವಾಮಿ, ಮುಂದಿನ ಕಥೆಯ ವಿವರಣವನ್ನು ನಿರೂಪಿಸುವ ಕೃಪೆಯಾಗಬೇಕು ಎಂದು ವಿನಂತಿಸಿದನು. ಆಗ ಸಿದ್ಧಮುನಿಯು, ಬಾಲಕನೇ ಕೇಳು, ಯಾವನ ಮನೆಯ ಬರಡ ಎಮ್ಮೆಯು ಕೊಡಗಟ್ಟಲೆ ಹಾಲನ್ನು ಕೊಟ್ಟಿತೋ ಆ ಬ್ರಾಹ್ಮಣನೇ ಶ್ರೀ ಗುರುವಿನ ಮಹಿಮೆಯನ್ನು ಪ್ರಸಿದ್ಧ ಮಾಡಿದನು. ಮರುದಿನ ಆ ಗ್ರಾಮದ ಜನರು ವಾಡಿಕೆಯಂತೆ ಬ್ರಾಹ್ಮಣನ ಮನೆಗೆ ಬಂದರು. ಕ್ಷಾರಮಣ್ಣು ಹೇರಲು ಎಮ್ಮೆಯನ್ನು ಬೇಡಿದರು. ಬಾಡಿಗೆ ಕೊಡುವುದಾಗಿಯೂ ಹೇಳಿದರು. ಆಗ ಆ ಬ್ರಾಹ್ಮಣನು, ಇನ್ನು ಮುಂದೆ ಈ ಎಮ್ಮೆಯನ್ನು ಮಣ್ಣು ಹೊರಲು ನಾನು ಯಾರಿಗೂ ಕೊಡುವುದಿಲ್ಲ. ಇದು ಹೊತ್ತಿಗೆ ಎರಡೆರಡು ಕಲಶ, ಅಂದರೆ ಎರಡೆರಡು ಕೊಡ ಹಾಲು ಕರೆಯುವುದು ಎಂದು ಜನರಿಗೆ ಪಾತ್ರೆಗಳನ್ನು ತೋರಿಸಿದನು. ಅದನ್ನು ಕಂಡು ಅವರೆಲ್ಲರೂ ಅಚ್ಚರಿಗೊಂಡರು. ನಿನ್ನೆ ಗೊಡ್ಡಾಗಿದ್ದ ಎಮ್ಮೆ ಹಲ್ಲುಗಳೆಲ್ಲವೂ ಬಿದ್ದು ಹೋಗಿದ್ದವು. ಗೊಡ್ಡಾಗಿದ್ದು ದುಡಿಮೆಗೂ ತಕ್ಕದಾದ ಮೂಲಕ ಮೂಗಿನಲ್ಲಿ ಮೂಗುದಾರವಿತ್ತು ಮತ್ತು ಕಟ್ಟಿರಲಿಲ್ಲ, ಕೆಚ್ಚಲು ಇರಲಿಲ್ಲ. ಅದು ಯಾವ ಬಗೆಯಿಂದ ಹಿಂಡಿರಬಹುದು ಎಂಬ ವಾರ್ತೆಯು ತುಸು ಹೊತ್ತಿನಲ್ಲೇ ಊರಲ್ಲಿ ಹಬ್ಬಿ ಅಲ್ಲಿನ ಗ್ರಾಮಾಧಿಪತಿಯವರೆಗೂ ಹೋಯಿತು.
ಗೊಡ್ಡೆಮ್ಮೆಗೆ ಹಾಲು ಹುಟ್ಟಿದೆಂತು? ಇದೆಲ್ಲವೂ ಶ್ರೀ ಗುರುಗಳ ಮಹಿಮೆ ಎಂದು ಕೇಳಿದವರೆಲ್ಲ ನೋಡಲು ಬರಹತ್ತಿದರು. ಗ್ರಾಮಾಧಿಪನು ಅಚ್ಚರಿಗೊಂಡು ಅಲ್ಲಿಗೆ ಬಂದನು ಮತ್ತು ಆ ಬ್ರಾಹ್ಮಣನಿಗೆ ನಮಸ್ಕರಿಸಿ ಎಲ್ಲ ವೃತ್ತಾಂತವನ್ನು ಕೇಳತೊಡಗಿದನು. ಬ್ರಾಹ್ಮಣನು, ಸಂಗಮದಲ್ಲಿ ಒಬ್ಬ ಸನ್ಯಾಸಿ ಇರುವನು, ಆತನ ಮಹಿಮೆಯು ಇಂತು ಅದೇ, ಆತನು ತ್ರಯಮೂರ್ತಿಯ ಅವತಾರಿಕನೇ ಸರಿ ಎಂದು ಗ್ರಾಮಾಧಿಪತಿಗೆ ತಿಳಿಸಿದನು. ಶ್ರೀ ಗುರುವರನು ನಿತ್ಯವೂ ಭಿಕ್ಷೆಗಾಗಿ ನಮ್ಮ ಮನೆಗೆ ಬರುತ್ತಾ ಇದ್ದನು. ಅದರಂತೆ ನಿನ್ನೆ ಭಿಕ್ಷೆಗೆ ಬಂದಿದ್ದನು. ಆಗ ಮನೆಯಲ್ಲಿ ಧಾನ್ಯವಿರಲಿಲ್ಲ. ಆದ ಕಾರಣ ಭಿಕ್ಷೆಗಾಗಿ ಹಾಲನ್ನು ಬೇಡಿದನು. ಎಮ್ಮೆ ಬರಡಾಗಿದೆ ಎಂದು ಹೇಳಲು ಕೋಪಗೊಂಡನು. ಹೋಗಿ ಹಿಂಡಿಕೊಳ್ಳಿರಿ ಎಂದು ಗದರಿಸಿದನು. ಆತನ ಮುಖದಿಂದ ಈ ವಾಕ್ಯವು ಹೊರಡುವುದೊಂದೇ ತಡ ಕಾಮಧೇನುವಿನಂತೆ ಸಂಭವಿಸಿತು. ಬ್ರಾಹ್ಮಣನ ಹೇಳಿಕೆಯನ್ನು ಕೇಳಿದೊಡನೆ ಆ ಅರಸನು ಒಳ್ಳೆಯ ಲಘುಬಗೆಯಿಂದ ಅರಮನೆಗೆ ಹೋದನು. ಎಲ್ಲ ಸೈನ್ಯವನ್ನು ಸಿಂಗರಿಸಿಕೊಂಡು ಹೆಂಡಿರು ಮಕ್ಕಳೊಂದಿಗೆ ಹೊರಟನು. ಅರಸನು ಶ್ರೀ ಗುರುವಿನ ಹತ್ತಿರ ಹೋದನು. ಒಳ್ಳೆಯ ಭಕ್ತಿಯಿಂದ ನಮಸ್ಕರಿಸಿದನು ಮತ್ತು ಸ್ತೋತ್ರ ಮಾಡತೊಡಗಿದನು. ಜಗದ್ಗುರುವೇ, ನಿನಗೆ ಜಯ ಜಯಕಾರವಿರಲಿ. ನೀನು ತ್ರಯಮೂರ್ತಿಯ ಅವತಾರನು. ನಿನ್ನ ಮಹಿಮೆಯು ಅಪರಿಮಿತವಾಗಿದೆ. ಅದನ್ನೆಲ್ಲ ಬಣ್ಣಿಸಲು ನಮ್ಮ ಅಳವಲ್ಲ. ಮಂದಮತಿಗಳಾದ ನಾವು ಅರಿಯೆವು. ಮಾಯ ಮೋಹಗಳೆಂಬ ಕತ್ತಲೆಯಲ್ಲಿ ಹೊರಳುತ್ತಿರುವೆವು. ನೀನೇ ತಾರಕನಾದ ಜಗಜ್ಯೋತಿಯು. ಆದ್ದರಿಂದ ದೇವ, ನೀನು ನಮ್ಮನ್ನು ಉದ್ಧರಿಸಬೇಕು. ಅಜ್ಞಾನವೆಂಬ ಮಹಾಸಾಗರದಲ್ಲಿ, ಅದರಂತೆ ಅಜ್ಞಾನವೆಂಬ ಗಾಢವಾದ ಕತ್ತಲೆಯಲ್ಲಿ ನಾವು ಮುಳುಗಿರುವೆವು. ವಿಶ್ವಕರ್ತನೆ, ನೀನು ನಮ್ಮನ್ನು ಉದ್ಧರಿಸು ಎಂದು ಪಾದಗಳಿಗೆ ಎರಗಿದರು. ವಿಶ್ವಕ್ಕೆಲ್ಲವೂ ಕರ್ತನಾದವನು ನೀನೇ. ಲೀಲಾ ಮಾತ್ರದಿಂದ ಸೃಷ್ಟಿಯನ್ನು ರಚಿಸಿರುವಿ. ಆದರೆ ನಮಗೆ ಮಾತ್ರ ನೀನು ಮನುಷ್ಯ ರೂಪ ಧರಿಸಿ ತೋರುವಿ. ನಿನ್ನ ಮಹಿಮೆಯನ್ನು ವರ್ಣಿಸಲಿಕ್ಕೂ ನಿನ್ನ ಸ್ತುತಿಸಲಿಕ್ಕೂ ನಾವು ಅಸಮರ್ಥರು. ಶಂಕರ, ಚಿನ್ಮಯಾತ್ಮ, ಜಗದ್ಗುರುವೇ, ನೀವೇ ನನ್ನನ್ನು ಕಾಪಾಡಬೇಕು. ಈ ಬಗೆಯಾಗಿ ಶ್ರೀ ಗುರುವನ್ನು ಸಾಕಷ್ಟು ಸ್ತುತಿಸಿದರು. ಅದರಿಂದ ಶ್ರೀ ಗುರುಮೂರ್ತಿಯು ಸಂತುಷ್ಟನಾಗಿ ಆಶ್ವಾಸನೆಯನ್ನಿತ್ತನು. ಶ್ರೀ ಗುರುವು ಸಂತೋಷದಿಂದ ಆ ಅರಸನನ್ನು ಕೇಳತೊಡಗಿದನು. ನಾವು ತಪಸ್ಸು ಮಾಡುವ ಯತಿಗಳು, ಅರಣ್ಯವಾಸ ಮಾಡುವೆವು. ಹೀಗಿದ್ದು ನೀವು ಒಳ್ಳೆ ಸಮಾರಂಭದಿಂದ ಹೆಂಡಿರು ಮಕ್ಕಳೊಂದಿಗೆ ನಮ್ಮೆಡೆಗೆ ಬಂದಿರುವಿರಿ. ಅದಕ್ಕೆ ಕಾರಣವೇನೆಂಬುದನ್ನು ನಮಗೆ ತಿಳಿಸಿರಿ ಎಂದರು. ಅರಸು ಶ್ರೀಗಳ ವಚನಗಳನ್ನು ಕೇಳಿದನು. ಕೈ ಮುಗಿದು ವಿನಂತಿಸಿದನು. ದೇವ, ನೀನು ಭಕ್ತಜನರನ್ನು ಉದ್ಧರಿಸುವವನು. ಹೀಗಿದ್ದು ಅರಣ್ಯವಾಸವು ಏತಕ್ಕಾಗಿ? ನಾರಾಯಣನು ಭಕ್ತಜನರ ಉದ್ಧಾರಕ್ಕಾಗಿ ಅವತರಿಸುವನು. ಭಕ್ತಜನರ ಮನದಲ್ಲಿ ಇದ್ದಂತೆ ವರಬಿತ್ತು ಸಂತುಷ್ಟಗೊಳಿಸಬೇಕು. ಹೀಗೆಂದು ನಿನ್ನ ಬಿರುದು ಪ್ರಸಿದ್ಧವಿದೆ. ಅದರಂತೆ ವೇದಗಳು ಪುರಾಣಗಳು ಬಣ್ಣಿಸುವು. ಭಕ್ತವತ್ಸಲನಾದ ಶ್ರೀ ಗುರುಮೂರ್ತಿಯು ನಿನ್ನ ನೀನಾಗಿರುವೆ. ಭಕ್ತವತ್ಸಲನಾದ ಶ್ರೀ ಗುರುಮೂರ್ತಿಯು ನೀನಾಗಿರುವೆ. ದಯಮಾಡಿ ನನ್ನ ವಿನಂತಿಯನ್ನು ಕೇಳಿಕೊಳ್ಳಬೇಕು. ಗಾಣಗಾಪುರವೆಂಬುದು ದೊಡ್ಡ ಸ್ಥಾನವಿದೆ ಸ್ವಾಮಿ, ತಾವು ಅದನ್ನು ಪಾವನಗೊಳಿಸಬೇಕು. ದಿನಾಲೂ ಅಲ್ಲಿಗೆ ಅನುಷ್ಠಾನಕ್ಕಾಗಿ ಬರಬೇಕು ಮತ್ತು ಗಾಣಗಾಪುರ ಗ್ರಾಮದಲ್ಲಿ ವಾಸಿಸಬೇಕು. ಅಲ್ಲಿ ತಾವು ಮಠವನ್ನು ಮಾಡಿಕೊಂಡು ವಾಸಿಸಬೇಕು ಮತ್ತು ನಮ್ಮನ್ನು ಉದ್ಧರಿಸಬೇಕು. ಹೀಗೆಂದು ಆ ಅರಸನು ಭಕ್ತಿಪೂರ್ವಕವಾಗಿ ಶ್ರೀ ಗುರುಗಳ ಚರಣಗಳಿಗೆ ಎರಗಿದನು. ಅರಸನ ವಿನಂತಿಯ ಬಗ್ಗೆ ಶ್ರೀ ಗುರುಗಳು ಮನದಲ್ಲಿ ಈ ಬಗೆಯಾಗಿ ಆಲೋಚಿಸಿದರು. ಇನ್ನು ನಾವು ಪ್ರಕಟವಾಗುವ ಸಮಯವು ಬಂದಂತಾಯಿತು. ಈ ಬಗೆಯಾಗಿ ಇಲ್ಲಿ ಸ್ವಲ್ಪ ಕಾಲ ವಾಸ್ತವ್ಯವನ್ನು ಒದಗಲಿ.
ಭಕ್ತಜನರ ಉದ್ಧಾರಕ್ಕಾಗಿಯೂ ಇನ್ನು ಮುಂದಿನ ಕಾರಣಕ್ಕಾಗಿಯೂ ರಾಜನ ಮನೋರಥವನ್ನು ಪೂರೈಸೋಣ. ಹೀಗೆ ಮನದಲ್ಲಿ ವಿಚಾರಿಸಿ ಅರಸನಿಗೆ ನಿರೂಪವನ್ನಿತ್ತರು. ಅರಸೆ, ನಿನ್ನ ಮನದಲ್ಲಿ ಭಕ್ತಿಯು ಯಾವ ವಿಧವಾಗಿದೆಯೋ ಅದರಂತೆ ಮಾಡು ಎಂದನು. ಶ್ರೀ ಗುರುಗಳ ವಚನವನ್ನು ಕೇಳಿ ರಾಜನಿಗಾದ ಆನಂದಕ್ಕೆ ಪಾರವೇ ಇಲ್ಲ. ಅವನು ಶ್ರೀ ಗುರುನಾಥನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಸಮಾರಂಭದೊಂದಿಗೆ ಹೊರಟನು. ಹಲವು ಬಗೆಯ ವಾದ್ಯಗಳು ಮೊಳಗುತ್ತಲಿದ್ದವು. ಗೀತಾವಾದ್ಯ, ಮಂಗಳಘೋಷ, ತಾಳ ಮೃದಂಗಗಳ ಸಪ್ಪಳ, ಭಜನೆಗಳ ಮನೋಹರ ಧ್ವನಿ ಇವೆಲ್ಲ ಕಿವಿಗಳನ್ನು ಗಡಚಿಕ್ಕಿದವು. ಛತ್ರ ಪತಾಕೆಗಳಿಂದಲೂ ಆನೆ ಕುದುರೆಗಳಿಂದಲೂ ಶೋಭಿಸುವ ರಥಗಳಲ್ಲಿ ತನ್ನ ಹೆಂಡಿರು ಮಕ್ಕಳನ್ನು ಕೂಡಿಕೊಂಡು ತಾನು ಶ್ರೀಗುರುಗಳನ್ನು ಸೇವೆ ಮಾಡಬೇಕು ಅನ್ನುತ್ತಾ ಸಂಗಡ ನಡೆದನು. ಬ್ರಾಹ್ಮಣ ಶ್ರೇಷ್ಠರು ಹಲವು ಬಗೆಯಾಗಿ ವೇದಘೋಷಗಳನ್ನು ಮಾಡುತ್ತಲಿದ್ದರು. ಆ ತ್ರಯಮೂರ್ತಿಯ ಬಿರುದಾವಳಿಯನ್ನು ಹೊಗಳುತ್ತಲಿದ್ದರು. ಈ ವಿಧವಾಗಿ ಶ್ರೀ ಗುರುಗಳು ಒಳ್ಳೆಯ ಪ್ರೀತಿಯಿಂದ ಸಮಾರಂಭದೊಡನೆ ಗ್ರಾ ಹೆಬ್ಬಾಗಿಲಿಗೆ ಬಂದರು. ಆಗ ನಗರದ ಜನರೆಲ್ಲ ಸ್ವಾಗತಿಸಲು, ಮುತ್ತೈದೆಯರು ಆರತಿ ಬೆಳಗಲು ಬಗೆಯಾಗಿ ಬಹುದೊಡ್ಡ ಸಮಾರಂಭವನ್ನು ಜರುಗಿಸಿದನು. ಶ್ರೀ ಗುರುಗಳು ಸಂತೋಷಿತರಾಗಿ ಪುರವನ್ನು ಪ್ರವೇಶಿಸಿದರು. ಆ ಗ್ರಾಮದ ಪಶ್ಚಿಮ ಬದಿಗೆ ಒಂದು ಅತ್ಯುನ್ನತವಾದ ಅಶ್ವತ್ಥ ಅಂದರೆ ಅರಳಿ ಮರವಿತ್ತು. ಆ ಮರದ ಹತ್ತಿರ ಒಂದು ಹಾಳು ಮರವಿತ್ತು. ಅದು ತೀರಾ ಭಯಾನಕವಾಗಿತ್ತು. ಅಶ್ವತ್ಥ ವೃಕ್ಷದಲ್ಲಿ ಒಂದು ಬ್ರಹ್ಮ ರಾಕ್ಷಸವು ಬಹುಕಾಲದಿಂದ ವಾಸವಾಗಿತ್ತು. ಅದು ಬಹಳೇ ಭಯವನ್ನುಂಟು ಮಾಡುವಂತೆ ಇತ್ತು. ಎಲ್ಲ ಪ್ರಾಣಿಗಳು ಉಪದ್ರವ ಕೊಡುತ್ತಿತ್ತು. ಅದು ತೀರಾ ಕ್ರೂರವಾಗಿತ್ತು. ಮನುಷ್ಯ ಮಾತ್ರರನ್ನಷ್ಟೇ ಆಹಾರವಾಗಿ ತಿನ್ನುತ್ತಲಿತ್ತು. ಅದಕ್ಕೆ ಎಲ್ಲರೂ ಹೆದರಿಕೊಂಡಿದ್ದರು. ಅದರಿಂದಾಗಿ ಆ ವೃಕ್ಷದ ಸುತ್ತಲಿನ ಮನೆಗಳೆಲ್ಲ ಹಾಳು ಬಿದ್ದಿದ್ದವು. ಆಗ ಶ್ರೀ ಗುರುಮೂರ್ತಿಗಳು ಆ ವೃಕ್ಷದ ಹತ್ತಿರ ಬಂದರು. ಕೂಡಲೇ ಬ್ರಹ್ಮರಾಕ್ಷಸವು ಪ್ರಕಟವಾಯಿತು. ಭರದಿಂದ ಬಂದು ಗುರುಗಳ ಪಾದಗಳಿಗೆ ವಂದಿಸಿತು. ಕೈಮುಗಿದು ಭಯದಿಂದಲೂ ಭಕ್ತಿಯಿಂದಲೂ ವಿನಂತಿಸತೊಡಗಿತು. ಸ್ವಾಮಿ, ಈ ಬಗೆಯಾಗಿ ಘೋರವಾದ ಅಜ್ಞಾನದಲ್ಲಿ ಮುಳುಗಿರುವೆ, ನನ್ನನ್ನು ಉದ್ಧರಿಸಿರಿ. ನಿನ್ನ ದರ್ಶನ ಮಾತ್ರದಿಂದ ನನ್ನ ಪೂರ್ವ ಜನ್ಮದಲ್ಲಿ ಅಂಟಿದ ಪಾಪವೆಲ್ಲವೂ ಪರಿಹಾರವಾಯಿತು. ನೀನು ಎಲ್ಲ ಭೂತ ಮಾತ್ರರಿಗೂ ಕೃಪಾಳುವಾಗಿರುವೆ, ನನ್ನನ್ನು ಉದ್ಧರಿಸು ಎಂದಿತು. ಕೃಪಾಸಾಗರನಾದ ಶ್ರೀಗುರುವು ಅದರ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟನು. ಒಡನೆ ಆ ರಾಕ್ಷಸಕ್ಕೆ ಮನುಷ್ಯ ರೂಪವು ಉಂಟಾಯಿತು. ಗುರುಗಳ ಚರಣಕಮಲಗಳಿಗೆ ಎರಗಿತು. ಶ್ರೀ ಗುರುಗಳು ಅದನ್ನು ಕುರಿತು, ಎಲೋ, ನೀನು ಕೂಡಲೇ ಸಂಗಮಕ್ಕೆ ಹೋಗು, ಅಲ್ಲಿ ಸ್ನಾನ ಮಾಡಿದೆಯಾದರೆ ಮುಕ್ತನಾಗುವಿ, ಅನಂತರ ನಿನಗೆ ಪುನರ್ಜನ್ಮವಿಲ್ಲ ಎಂದರು. ರಾಕ್ಷಸನು ಗುರುಗಳ ವಚನವನ್ನು ಕೇಳಿ ಸಂಗಮದಲ್ಲಿ ಸ್ನಾನ ಮಾಡಿದನು. ತಕ್ಷಣವೇ ಶರೀರವನ್ನು ಬಿಟ್ಟುಕೊಟ್ಟು ಮುಕ್ತನಾದನು. ಇದನ್ನೆಲ್ಲ ಕಂಡು ಜನರು ಆಶ್ಚರ್ಯಪಟ್ಟರು. ತಮ್ಮೊಳಗೆ, ಅಹೋ, ಈ ಯತೀಶ್ವರನು ಮನುಷ್ಯನಲ್ಲ, ವಿಷ್ಣು ಇಲ್ಲವೇ ಶಂಕರನಾಗಿರಬಹುದು, ಸರಿ, ಇದೇ ಮಾತು ನಿಜವು ಎಂದು ಮಾತಾಡಿಕೊಳ್ಳಹತ್ತಿದರು.
ರಾಜನು ಅನಂತರ ಕೂಡಲೇ ಒಂದು ಸುಂದರವಾದ ಮಠವನ್ನು ನಿರ್ಮಿಸಿದನು. ಶ್ರೀ ಗುರುಗಳು ಆ ಸ್ಥಾನದಲ್ಲಿ ವಾಸವಾದರು. ರಾಜಶ್ರೇಷ್ಠನು ಭಕ್ತಿಭಾವದಿಂದ ಸೇವಿಸತೊಡಗಿದನು. ರಾಜನು ನಿತ್ಯದಲ್ಲೂ ಭಕ್ತಿಭಾವನೆಯಿಂದ ಗೀತವಾದ್ಯಗಳೊಡನೆ ಬಹುವಿಧವಾಗಿ ಪೂಜಿಸುತ್ತಿದ್ದನು. ಅನುಷ್ಠಾನಕ್ಕಾಗಿ ಪ್ರಾತಃ ಕಾಲದಲ್ಲಿ ಶ್ರೀ ಗುರುಗಳು ದಿನಾಲೂ ಸಂಗಮಕ್ಕೆ ಹೋಗುತ್ತಿದ್ದರು. ಆಗ ಅರಸನು ಸೈನ್ಯ ಸಹಿತ ಗುರುಗಳೊಡನೆ ಹೋಗುತ್ತಾ ಇದ್ದನು. ದಿನಾಲೂ ಅನುಷ್ಠಾನವನ್ನು ಮುಗಿಸಿ ಶ್ರೀ ಗುರುಗಳು ಮಧ್ಯಾಹ್ನ ಕಾಲದಲ್ಲಿ ಮಠಕ್ಕೆ ಬರುತ್ತಿದ್ದರು. ಆ ಹೊತ್ತಿಗೆ ಅರಸನು ಸರಿಯಾಗಿ ಮಠದ ಬಾಗಿಲಲ್ಲಿ ಕಾದಿದ್ದು ಸೈನ್ಯದೊಡನೆ ಆನಂದದಿಂದ ಎದುರುಗೊಳ್ಳುತ್ತಾ ಇದ್ದನು. ಒಮ್ಮೊಮ್ಮೆ ಅರಸನು ಶ್ರೀ ಗುರುವನ್ನು ಸಿಂಗರಿಸಿದ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸುತ್ತಿದ್ದನು ಮತ್ತು ಎಲ್ಲ ಸೈನ್ಯದಳದೊಂದಿಗೆ ಅವರನ್ನು ಕರೆದುಕೊಂಡು ಅರಣ್ಯ ಸಂಚಾರಕ್ಕಾಗಿ ಹೋಗುತ್ತಾ ಇದ್ದನು. ಶ್ರೀ ಗುರುಮೂರ್ತಿಯು ಭಕ್ತವತ್ಸಲನು. ತಾನು ಯಾವಾಗಲೂ ಭಕ್ತರಿಗೆ ಅಧೀನನಾಗಿರುವನು. ಯಾವ ಬಗೆಯ ರೀತಿಯು ಅರಸನ ಚಿತ್ತಕ್ಕೆ ಸಂತೋಷವನ್ನುಂಟು ಮಾಡುವುದೋ ಅದರಂತೆ ಗುರು ವರ್ತಿಸುತ್ತಿದ್ದನು. ಆ ಸಮಾರಂಭವನ್ನು ನೋಡುವುದಕ್ಕೆ ದೂರ ದೂರದಿಂದಲೂ ಭಕ್ತರು ಬರುತ್ತಿದ್ದರು. ಹೀಗಾಗಿ ಮಹಾಸ್ವಾಮಿಯ ಕೀರ್ತಿಯು ಎಲ್ಲೆಡೆಗೂ ವಿಖ್ಯಾತವಾಯಿತು. ಹೀಗಿರಲು ನಾಮಧಾರಕ, ಕುಮಸಿ ಎಂಬುದೊಂದು ಗ್ರಾಮವು ಗಾಣಗಾಪುರದಿಂದ ಸ್ವಲ್ಪವೇ ದೂರದಲ್ಲಿದೆ. ಅಲ್ಲಿ ಒಬ್ಬ ತಪಸ್ವಿಯು ವಾಸವಾಗಿದ್ದನು. ಆತನ ಹೆಸರು ತ್ರಿವಿಕ್ರಮ ಭಾರತಿ ಎಂದು. ಆತನು ಮೂರು ವೇದಗಳನ್ನು ಬಲ್ಲವನಾಗಿದ್ದನು. ನಿತ್ಯವೂ ಮಾನಸ ಪೂಜೆ ಮಾಡುತ್ತಿದ್ದನು. ಯಾವಾಗಲೂ ನರಹರಿಯನ್ನು ಧ್ಯಾನಿಸುತ್ತಿದ್ದನು. ನರಸಿಂಹ ಸರಸ್ವತಿಗಳೆಂಬ ಯತಿಗಳು ಗಾಣಗಾಪುರದಲ್ಲಿ ವಾಸಿಸುವರೆಂದು ಆತನು ಹೇಳಿದನು. ಅವನು ಗುರುನಾಥನ ಲೀಲೆಗಳನ್ನೆಲ್ಲ ಕೇಳಿ ತಿಳಿಯುತ್ತಿದ್ದನು ಮತ್ತು ಸನ್ಯಾಸಿಗಳಿಗೆ ಈ ಆಟವೆಲ್ಲ ದಂಭವೆನಿಸುವುದು, ಪಲ್ಲಕ್ಕಿಯಲ್ಲಿ ಕುಳಿತು ಮೆರೆಯುವುದು ಸನ್ಯಾಸ ಆಶ್ರಮಕ್ಕೆ ತೀರಾ ಅನುಚಿತವಾದದ್ದು ಎಂದು ಮನದಲ್ಲಿ ನಿಂದೆ ಮಾಡುತ್ತಿದ್ದನು. ಶ್ರೀ ಗುರುನಾಥರು ಜ್ಞಾನಮೂರ್ತಿಯು, ಎಲ್ಲರ ಅಂತರ್ಯದಲ್ಲಿ ವಾಸಿಸುವನು. ಯತೀಶ್ವರನು ಮಾಡುವ ನಿಂದೆಯು ಶ್ರೀ ಗುರುವಿಗೆ ತಿಳಿಯದೇ ಇರಲಿಲ್ಲ. ಮನದಲ್ಲಿ ಎಲ್ಲವನ್ನೂ ತಿಳಿದು ಆಮೇಲೆ ನಡೆದ ಚಮತ್ಕಾರದ ವೃತ್ತಾಂತವನ್ನು ಹೇಳುತ್ತಿದ್ದನು. ಏಕಚಿತ್ತದಿಂದ ಕೇಳು ಎಂದು ಸಿದ್ಧನು ನಾಮಾಂಕಿತನನ್ನು ಕೇಳಿದನು. ಹೀಗೆಂದು ಸರಸ್ವತಿ ಗಂಗಾಧರನು ಗುರುಚರಿತ್ರೆ ವಿವರವನ್ನು ಹೇಳುತ್ತಿದ್ದನು. ಅದು ಕೇಳಲು ಮನೋಹರವಾದದ್ದು, ಎಲ್ಲ ಬಯಕೆಗಳನ್ನು ಪೂರೈಸತಕ್ಕದ್ದು ಆಗಿದೆ ಎಂದನು. ಇತಿ ಶ್ರೀ ಗುರುಚರಿತಾಮೃತೆ ಪರಮಕಥಾ ಕಲ್ಪತರೌ ಶ್ರೀ ನರಸಿಂಹ ಸರಸ್ವತಿಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಬ್ರಹ್ಮರಾಕ್ಷಸ ಮುಕ್ತಕರಣಂ ನಾಮ ತ್ರಯೋವಿಂಶೋಧ್ಯಾಯಃ. ಸ್ನೇಹಿತರೆ, ಇಲ್ಲಿಗೆ ಇಪ್ಪತ್ತ ಮೂರನೇ ಅಧ್ಯಾಯವು ಕೂಡ ಮುಗಿದಿದೆ. ಇಂದು ನಾವು ಎರಡು ಅಧ್ಯಾಯಗಳನ್ನು ಪಾರಾಯಣ ಮಾಡಿದ್ದೀವಿ. ಗುರುಚರಿತ್ರೆಯ ಇಪ್ಪತ್ತ ಎರಡನೇ ಅಧ್ಯಾಯ ಹಾಗೂ ಇಪ್ಪತ್ತ ಮೂರನೇ ಅಧ್ಯಾಯ. ಚಿಕ್ಕ ಅಧ್ಯಾಯಗಳಾಗಿರುವ ಕಾರಣ ಎರಡು ಅಧ್ಯಾಯಗಳನ್ನು ಇಲ್ಲಿ ನಾವು ಪಾರಾಯಣ ಮಾಡಿದ್ದೇವೆ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ನೀವು ಮುಂದಿನ ಅಧ್ಯಾಯಗಳನ್ನು ವೀಕ್ಷಿಸಬಹುದು ಹಾಗೂ ಆಲಿಸಬಹುದು.
ಗುರುಚರಿತ್ರೆಯನ್ನು ಪಾರಾಯಣ ಮಾಡುವುದು ಹಾಗೂ ಗುರುಚರಿತ್ರೆಯ ಪಾರಾಯಣವನ್ನು ಕೇಳುವುದು ಬಹಳ ಪವಿತ್ರವಾಗಿರುವುದು ಹಾಗೂ ಕಾಮಧೇನುವಿನಂತೆ ಕೂಡ ಗುರುಗಳು ತಿಳಿಸಿದ್ದಾರೆ. ಇದೇ ರೀತಿ ನೀವು ಎಲ್ಲ ಅಧ್ಯಾಯಗಳನ್ನು ತಪ್ಪದೆ ವೀಕ್ಷಿಸಿ ಮತ್ತು ಪುಣ್ಯವಂತರಾಗಿ ಹಾಗೂ ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.